ಆತ್ಮೀಯ ವೀಕ್ಷಕರಿಗೆ ನಮ್ಮ ಧರಣಿ ನ್ಯೂಸ್ ಚಾನೆಲ್ಗೆ ಸ್ವಾಗತ.
ಮಹೇಶ್ ಜೋಶಿ ಅವರಿಗೆ ಧಿಕ್ಕಾರ, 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 ಧಿಕ್ಕಾರ. ಹಿರಿಯ ಸಾಹಿತಿಗಳನ್ನು ಕಡೆಗಣಿಸುತ್ತಿರುವ ಮಹೇಶ್ ಜೋಶಿಗೆ ಕನ್ನಡ ಸಾಹಿತ್ಯ ಪರಿಷತ್ತಿನ ಪದಾಧಿಕಾರಿಗಳ ಅಧ್ಯಕ್ಷರಾದಂಥ ಮಹೇಶ್ ಜೋಶಿಗೆ ಕನ್ನಡ ಸಾಹಿತ್ಯ ಪರಿಷತ್ನ ಪದಾಧಿಕಾರಿಗಳ ಸದಸ್ಯತ್ವವನ್ನು ನಿರ್ಮೂಲನಗೊಳಿಸುವೆ ಎಂದು ಕೋರುತ್ತಿರುವ ಮಹೇಶ್ ಜೋಶಿಗೆ
ಬಂದಿರೋರಿಗೆಲ್ಲ ಸ್ವಾಗತ ಮಾಡಿ.
ಬೇಕು, ಬೇಕೇ ಬೇಕು.
ದೊಡ್ಡಬಳ್ಳಾಪುರದಲ್ಲಿ ಎಲ್ಲ ಸಂಘಟನೆಗಳ ಒಕ್ಕೂಟ ಮತ್ತು ಕನ್ನಡ ಪಕ್ಷದ ನೇತೃತ್ವದಲ್ಲಿ ಇವತ್ತು ಕನ್ನಡ ಸಾಹಿತ್ಯ ಪರಿಷತ್ತಿನ ರಾಜ್ಯಾಧ್ಯಕ್ಷ ಆದಂಥ ಡಾಕ್ಟರ್ ಮಹೇಶ್ ಜೋಶಿರವರ ಏನು ಅವರ ಸರ್ವಾಧಿಕಾರಿ ಧೋರಣೆ ಇದೆ, ಅವರ ಉದ್ದಟತನ ಇದೆ, ಮತ್ತು ಕನ್ನಡ ಸಾಹಿತ್ಯ ಪರಿಷತ್ತಿನಲ್ಲಿ ಹಾವೇರಿ ಸಮ್ಮೇಳನ ಮತ್ತು ಮಂಡ್ಯ ಸಮ್ಮೇಳನದಲ್ಲಿ ಎಷ್ಟು ಅವ್ಯವಹಾರಗಳು ನಡೀತಾವೆ, ಎಷ್ಟು ದುಡ್ಡು ನಿಂಗು ನುಂಗಿ ನೀರು ಕುಡಿದಿದ್ದಾರೆ, ಮತ್ತು ಇದನ್ನೆಲ್ಲ ಪ್ರಶ್ನೆ ಮಾಡಲಿಕ್ಕೆ ಹೋದಂಥ ಸಾಹಿತಿಗಳನ್ನ, ಕಲಾವಿದರನ್ನ ಮತ್ತು ಹೋರಾಟಗಾರರನ್ನ ಅವ್ರನ್ನ ಭಯ ಇಡಿಸಿ ಅವರ ಸದಸ್ಯತ್ವನೇ ಕಿತ್ತಾಕುವಂಥ ಒಂದು ಹೀನ ಸ್ಥಿತಿಗೆ ಈ ಮಹೇಶ್ ಜೋಶಿ ಅಂತಕ್ಕಂಥ ಮನುವಾದಿ ಇವತ್ತು ಒಂದು ಆ ಒಂದು ಸ್ಥಾನದಲ್ಲಿ ಕೂತ್ಕೊಂಡಿದ್ದಾನೆ. ಸ್ನೇಹಿತರೆ, ಕನ್ನಡ ಸಾಹಿತ್ಯ ಪರಿಷತ್ತು ಅಂತಂದರೆ ಇದು ಸ್ವಾತಂತ್ರ್ಯ ಬರೋದಕ್ಕೆ ಮುಂಚೆನೇ ಸುಮಾರು ನೂರ ಹತ್ತು ವರ್ಷಗಳ ಹಿಂದೆನೇ ಮೈಸೂರು ಮಹಾರಾಜರಾದಂಥ ನಾಲ್ವಡಿ ಕೃಷ್ಣರಾಜ ಒಡೆಯರವರು ಈ ರಾಜ್ಯದ ನೆಲ, ಜಲ, ಭಾಷೆ, ಬದುಕು, ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಪದ ಇವೆಲ್ಲವೂ ಸಹ ಉಳಿಬೇಕು ಅಂತಂತೇಳಿ ಕಳೆದ ನೂರತ್ತು ವರ್ಷಗಳ ಹಿಂದೆನೇ ಈ ಒಂದು ಕನ್ನಡ ಸಾಹಿತ್ಯ ಪರಿಷತ್ತನ್ನ ಈ ಒಂದು ಸ್ಥಾಪನೆ ಮಾಡಿದ್ರು. ಈ ಕನ್ನಡ ಸಾಹಿತ್ಯ ಪರಿಷತ್ತಿನಲ್ಲಿ ಅನೇಕ ದಿಗ್ಗಜರು, ಅನೇಕ ವಿದ್ವಾಂಸರು, ಅನೇಕ ಸಾಹಿತಿಗಳು, ಅನೇಕ ಹೋರಾಟಗಾರರು ಈ ಒಂದು ಅಧ್ಯಕ್ಷ ಸ್ಥಾನವನ್ನು ಅಲಂಕರಿಸಿ ಯಾವುದೇ ಚ್ಯುತಿ ಬರ್ದಂಗೆ ಇದುವರೆಗೂ ಸಹ ನಡ್ಕೊಂಡ್ಬರ್ತಾ ಇರ್ತಕ್ಕಂಥದ್ದು ನಾವು ನೀವೆಲ್ಲ ನೋಡ್ತಾ ಇದ್ದೀವಿ. ಆದರೆ ಇವತ್ತಿನ ಪರಿಸ್ಥಿತಿಯಲ್ಲಿ ಈ ಮಹೇಶ್ ಜೋಶಿ ಅಂತಕ್ಕಂಥ ಒಬ್ಬ ಭ್ರಷ್ಟ, ಒಬ್ಬ ಮನುವಾದಿ ಇವತ್ತು ರಾಜ್ಯಾಧ್ಯಕ್ಷ ಸ್ಥಾನದಲ್ಲಿ ಕೂತ್ಕೊಂಡು ಮಾಡಬಾರ್ದಂಥ ಒಂದು ಅವ್ಯವಹಾರಗಳೆಲ್ಲ ಮಾಡಿ ಇವತ್ತು ಈ ಒಂದು ಕನ್ನಡ ಸಾಹಿತ್ಯ ಪರಿಷತ್ತಿಗೆ ದೊಡ್ಡ ಕಳಂಕ ತಂದಿರತಕ್ಕಂಥದ್ದು ನಾವು ನೀವೆಲ್ಲ ನೋಡ್ತಾ ಇದ್ದೀವಿ. ಅಷ್ಟೇ ಅಲ್ಲದೆ ಈತನ ಮೇಲೆ ಸಹಕಾರ ಸಂಘಗಳ ನಿಮ್ಮ ಒಂದು ಏನು ಆ ಒಂದು ಸಮ ಅವರ ಒಂದು ಮುಖ್ಯಸ್ಥರನ್ನ ಈ ಒಂದು ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷನ ಮೇಲೆ ಒಂದು ನಿಯೋಗನ ರಚನೆ ಮಾಡಿ ಇವನ ಆ ಹಿಂದೆ ಏನೇನು ಅವ್ಯವಹಾರ ನಡೆದಿದ್ವು ಅದನ್ನೆಲ್ಲ ತನಿಖೆ ಮಾಡುವಂಥ ಸಂದರ್ಭದಲ್ಲಿ ಇವನು ಕೋರ್ಟ್ಗೆ ಹೋಗ್ತಾನೆ. ಇವನು ಕೋರ್ಟ್ಗೆ ಹೋಗ್ಬಿಟ್ಟು ಅಲ್ಲಿ ನನ್ನ ಮೇಲೆ ಆಗಿರ್ತಕ್ಕಂಥ ಏನು ಅವ್ಯವಹಾರ ಭ್ರಷ್ಟ ಭ್ರಷ್ಟಾಚಾರದ ಆರೋಪ ಮಾಡ್ತಿದ್ದಾರೆ ಅವೆಲ್ಲವೂ ಸುಳ್ಳು, ಹಂಗಾಗಿ ಈ ತನಿಖೆಯನ್ನು ಸ್ಥಗಿತಗೊಳಿಸ್ಬೇಕು ಅಂತ ಹೇಳ್ತಾನೆ. ಆದರೆ ಕೋರ್ಟು ಛೀಮಾರಿ ಯಾಕೆ ಇಲ್ಲ, ಯಾವುದೇ ಕಾರಣಕ್ಕೂ ಇದು ನಡಿಬೇಕು, ಹಂಗೇನಾದ್ರೂ ತಪ್ಪಿಲ್ಲದೆ ಇದ್ದರೆ ಅದು ನೀವು ಅದನ್ನು ನಿರಪರಾಧಿ ಆಗ್ತೀರಿ, ಹಂಗಾಗಿ ನಾವು ಇದನ್ನು ತಡೆ ಕೊಡಲಿಕ್ಕೆ ಆಗೋದಿಲ್ಲ ಅಂತಕ್ಕಂಥ ಆ ಛೀಮಾರಿಯನ್ನು ಕೋರ್ಟ್ ಆಗ ಕೋರ್ಟ್ ಹೇಳ್ತಾರೆ ಅವನಿಗೆ. ಇವನಿಗೇನಾದ್ರೂ ಕನ್ನಡ ಸಾಹಿತ್ಯ ಪರಿಷತ್ತಿನ ಬಗ್ಗೆ ಗೌರವ ಮತ್ತು ಈ ರಾಜ್ಯದ ಬಗ್ಗೆ ಮಾನ ಮರ್ಯಾದೆ, ಕನ್ನಡಿಗರ ಬಗ್ಗೆ ಏನಾದರೂ ಕಿಂಚಿತ್ತಾದ್ರೂ ಇವನಿಗೆ ಈ ಕ ಸಾಹಿತ್ಯ ಪರಿಷತ್ತಿನ ಬಗ್ಗೆ ಗೌರವ ಇದ್ದಿದ್ರೆ ಅವತ್ತನೇ ಕೂಡಲೇ ರಾಜೀನಾಮೆ ಕೊಟ್ಟು ಇವನು ಈಚೆಗೆ ಬರಬೇಕಾಗಿತ್ತು. ಇವನು ಮೊಂಡ ಮೊಂಡ ಇವನು. ಹಂಗಾಗಿ ಇವತ್ತು ಇಡೀ ರಾಜ್ಯಾದ್ಯಂತ ಇಡೀ ರಾಜ್ಯಾದ್ಯಂತ ಸಾಹಿತಿಗಳು ಸಿ ಕೆ ರಾಮೇಗೌಡರು ಇರ್ಬೋದು, ಸುನಂದ ಜಯರಾಮ್ರವರು, ಬಂಜಗೆರೆ ಜಯಪ್ರಕಾಶ್ ಅವರು, ಜಾಣಗೆರೆ ವೆಂಕಟರಾಮಯ್ಯನವರು, ಡಾಕ್ಟರ್ ಕೆ ಮರುಳಸಿದ್ದಪ್ಪನವರು, ಇಂಥ ಅನೇಕ ಜನ ದಿಗ್ಗಜರು ಇವನ್ನ ಇವನ್ನ ಅವ್ಯವಹಾರ ಭ್ರಷ್ಟಾಚಾರ ತಡಿಲಿ ತಡೆಗಟ್ಟಲಿಕ್ಕೆ ಒಂದು ನಿರಂತರವಾದ ಚಳುವಳಿ ಹೋರಾಟಗಳನ್ನ ಮಾಡ್ಕೊಂಡು ಬರ್ತಾ ಬರ್ತಾ ಇದ್ದಾರೆ. ಅದೇ ರೀತಿ ಮುಂದಿನ ಮೂರನೇ ತಾರೀಕು ಬೆಂಗಳೂರಿನ ಟೌನ್ ಹಾಲ್ನಲ್ಲಿ ಒಂದು ದೊಡ್ಡ ಮಟ್ಟದ ಇಡೀ ರಾಜ್ಯಾದ್ಯಂತ ಒಂದು ಸಭೆಯನ್ನು ಕರೆದಿದ್ದಾರೆ. ಅದರ ಪೂರ್ವಕವಾಗಿ ಅದು ಪೂರಕವಾಗಿ ಇವತ್ತು ನಾವು ನಮ್ಮ ದೊಡ್ಡಬಳ್ಳಾಪುರ ತಾಲೂಕಿನ ಎಲ್ಲ ಸಂಘಟನೆಯವರು ಸೇರಿ ಈ ಒಂದು ಈ ಮಹೇಶ್ ಜೋಶಿ ಅಂತಕ್ಕಂಥ ಭ್ರಷ್ಟನ್ನ ಈ ಕೂಡಲೇ ಕಿತ್ತಾಕಬೇಕು ಅಂತೇಳಿ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಒಂದು ಪತ್ರ ಚಳುವಳಿಯನ್ನು ನಾವು ಇವತ್ತು ಮಾಡ್ತಾ ಇದ್ವಿ ಇಲ್ಲಿಂದಾನೆ.
ಕೇಂದ್ರ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರನ್ನ ಈ ಕೂಡಲೇ ಅಮಾನತುಗೊಳಿಸಬೇಕು ಅಂತೇಳ್ಬಿಟ್ಟು ಏನು ಕನ್ನಡ ಪಕ್ಷದ ವತಿಯಿಂದ ಪತ್ರ ಚಳುವಳಿ ಇವತ್ತು ಪ್ರಾರಂಭವಾಗಿದೆ. ಆ ಚಳುವಳಿಯಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಸ್ವಾಭಿಮಾನಿ ಕನ್ನಡಿಗರಿಗೆ ನನ್ನ ನಮಸ್ಕಾರಗಳು. ನಮ್ಮ ದೊಡ್ಡಬಳ್ಳಾಪುರದವರೇ ಆದಂಥ ಕೆ ಮಹಾಲಿಂಗಯ್ಯನವರು ಕೇಂದ್ರ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರ ಗೌರವ ಕಾರ್ಯದರ್ಶಿಗಳ ಕೇವಲ ನಾಲ್ಕು ತಿಂಗಳಿಗೆ ರಾಜೀನಾಮೆಯನ್ನು ಕೊಟ್ಟರು. ಮಹೇಶ್ ಜೋಶಿ ಏನು ಹೇಳ್ತಾನೆ ಅದನ್ನ ಮಾತ್ರ ಅಲ್ಲಿ ಮಾಡ್ಬೇಕಂತವರು, ಅವರೆಲ್ಲ ಎಲ್ಲರೂ ಅಷ್ಟೇನೆ. ಹಾಗಾಗಿ ಇವತ್ತು ಅತ್ಯಂತ ಹಿರಿಯರು, ಹಿರಿಯ ಸಾಹಿತಿಗಳು, ಚಳುವಳಿಗಾರರು, ಬರಹಗಾರರು ನಾಡಿನ ಜ್ವಲಂತ ಸಮಸ್ಯೆಗಳ ವಿಚಾರಕ್ಕೆ ಬಂದರೆ ಬೀದಿಗೆ ಬಂದು ಸರ್ಕಾರಗಳನ್ನ ಬಡಿದೆಬ್ಬಿಸುವಂತ ಕೆಲಸ ಮಾಡ್ತಿದ್ದಂಥ ಮಹನೀಯರು ಕುತ್ಕೊಂಡಂತ ಸ್ಥಾನದಲ್ಲಿ ಕುತ್ಕೊಂಡಿರ್ತಕ್ಕಂಥ ಜೋಶಿ, ನಿನಗೇನಾದರೂ ಸ್ವಾಭಿಮಾನ ಇದ್ರೆ ಈ ಕೂಡಲೇ ನೀನು ರಾಜೀನಾಮೆ ಕೊಡಬೇಕಾಗಿತ್ತು. ನಿನ್ನ ನಿನ್ನ ಹಗರಣಗಳೇನಿವೆ ಕನ್ನಡ ಸಾಹಿತ್ಯ ಪರಿಷತ್ನಲ್ಲಿ, ಅದರ ಬಗ್ಗೆ ಯಾರ್ಯಾರು ಚಕಾರ ಎತ್ತಿದ್ದಾರೆ ಅವ್ರ ಮೇಲೆ ಎಲ್ಲ ನೋಟಿಸ್ಗಳನ್ನು ಕೊಟ್ಟು, ಪತ್ರಗಳನ್ನು ಕೊಟ್ಟು ನಿನ್ನ ಸದಸ್ಯತ್ವ ರದ್ದು ಮಾಡ್ತೀನಿ ಅಂತ ಬೆದರಿಕೆಗಳನ್ನು ಒಡ್ಡಿ ತನ್ನ ದರ್ಪವನ್ನ ಮಾಡ್ತಿದೆಯಲ್ಲ, ಆ ಯಾವ ಹೋರಾಟಗಾರರು ಯಾವ ಸಾಹಿತಿಗಳು ನಿನಗೆ ದಿಗಿಲು ಬೀಳೋರಿಲ್ಲ. ಈಗಾಗಲೇ ದೊಡ್ಡ ದೊಡ್ಡ ಸಾಹಿತಿಗಳು, ಹೋರಾಟಗಾರರು ಬಂಜಗೆರೆ ಜಯಪ್ರಕಾಶ್, ಮರುಳು ಸಿದ್ದಯ್ಯ, ಸುನಂದಾ ಜೈರಾಮ್, ಸಿ ಕೆ ರಾಮೇಗೌಡರು, ಇನ್ನೂ ಅನೇಕ ಜನ ಇಡೀ ರಾಜ್ಯದಾದ್ಯಂತ ಪ್ರವಾಸ ಮಾಡ್ತಿದ್ದಾರೆ. ಏನು ನಿನ್ನ ಗುಣಗಾನ, ನೀನೇನೇನು ಮಾಡ್ತಿದ್ಯಾ ಅದನ್ನೆಲ್ಲ ಸರ್ಕಾರದ ಗಮನಕ್ಕೆ ತಂದು ಸರ್ಕಾರ ನಿನಗೆ ಏನು ಕೊಟ್ಟಿತ್ತು ಸಚಿವ ಸ್ಥಾನಮಾನದ ಗೌರವನ್ನ ಅದನ್ನ ಹಿಂಪಡೆದಿದೆ. ಇವತ್ತು ಸಮ್ಮೇಳನಗಳ ಹೆಸರಿನಲ್ಲಿ ಸರ್ಕಾರದಿಂದ ಬಿಡುಗಡೆಯಾದಂಥ ನೂರಾರು ಕೋಟಿ ಹಣ ವಿವಿಧ ಮೂಲಗಳಿಂದ ಹರಿದು ಬರುವಂತ ಜನರ ತೆರಿಗೆ ಹಣ ಒಂದು ನೀನು ಲೆಕ್ಕ ಕೊಟ್ಟಿಲ್ಲ, ಒಂದು ಲೆಕ್ಕ ಕೊಟ್ಟಿಲ್ಲ. ಇದನ್ನ ಯಾರಾದರೂ ಕೇಳಿದ್ರೆ ಅವ್ರ ಮೇಲೆ ಇಲ್ಲ ಸಲ್ಲದ ಆರೋಪಗಳನ್ನು ಮಾಡೋದು, ಅವರಿಗೆ ನೋಟಿಸ್ ಕೊಡೋದು, ಅವ್ರಿಗೆ ಕೊಟ್ಟಿರ್ತಕ್ಕಂಥ ಪ್ರಶಸ್ತಿಗಳನ್ನ ವಾಪಸ್ ತಗೊಳೋದು, ಅವ್ರಿಗೆ ಕೊಟ್ಟಿರ್ತಕ್ಕಂಥ ಏನು ಕಾರ್ಯಕಾರಿ ಮಂಡಳಿಗೆ ಸ್ಥಾನಮಾನ ಇದೆ ಅದನ್ನು ವಾಪಸ್ ತಗೊಳೋದು, ಇದು ನೀನು ಮಾಡ್ತಿರ್ತಕ್ಕಂಥ ಕೆಲಸ. ಹಾಗಾಗಿ ಈ ವಿಚಾರವಾಗಿ ಈಗಾಗಲೇ ಹಿರಿಯರೆಲ್ಲ ಒಂದು ಒಕ್ಕೂಟವನ್ನ ಕನ್ನಡ ಸಾಹಿತ್ಯ ಪರಿಷತ್ತನ್ನ ಉಳಿಸಿ ದುರಹಂಕಾರಿ ಸರ್ವಾಧಿಕಾರಿ ಮಹೇಶ್ ಜೋಶಿಯನ್ನ ತೊಲಗಿಸ್ಬೇಕು ಅಂತ ಹೇಳ್ಬಿಟ್ಟು ಒಂದು ಒಕ್ಕೂಟವನ್ನು ಮಾಡಿಕೊಂಡು ಹೋರಾಟಗಳನ್ನು ಮಾಡ್ಕೊಂಬತ್ತಿದ್ದಾರೆ. ಆ ಒಂದು ಕಾರಣದಿಂದ ಈಗಾಗಲೇ ನಿನ್ನ ಅವ್ಯವಹಾರಗಳ ಬಗ್ಗೆ ಸರ್ಕಾರ ಸಹಕಾರ ಸಂಘಗಳ ಇಲಾಖೆ ಏನಿದೆ ಅದರ ಆಯುಕ್ತರ ನೇತೃತ್ವದಲ್ಲಿ ಒಂದು ತನಿಖಾ ತಂಡವನ್ನು ಮಾಡಿ ತನಿಖೆಯನ್ನು ಕೈಗೊಳ್ಳೋದಕ್ಕೆ ಸರ್ಕಾರ ಆದೇಶವನ್ನು ಕೊಟ್ಟಿದೆ. ಆ ಸರ್ಕಾರಕ್ಕೆ ನನ್ನ ಧನ್ಯವಾದಗಳನ್ನು ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಆ ತನಿಖೆ ಆಗಬಾರ್ದು, ಇದಕ್ಕೆ ತಡೆಯಾಜ್ಞೆ ಕೊಡಬೇಕು ಅಂತ ಹೇಳ್ಬಿಟ್ಟು ಮಹೇಶ್ ಜೋಶಿ ಉಚ್ಚ ನ್ಯಾಯಾಲಯಕ್ಕೆ ಹೋಗಿದ್ರು, ಹೈಕೋರ್ಟ್ಗೆ. ಅಲ್ಲಿ ಈತನ ಅರ್ಜಿ ವಜಾ ಆಗಿದೆ, ಈತನ ಅರ್ಜಿ ವಜಾ ಆಗಿದೆ. ಆದರೂ ಈತನಿಗೆ ಮಾನ ಮರ್ಯಾದೆ ಏನೂ ಇಲ್ಲ. ಇವತ್ತು ಸಾಹಿತ್ಯ ಸಮ್ಮೇಳನದ ಹೆಸರಿನಲ್ಲಿ ಬರೀ ಸಮ್ಮೇಳನ ಅಷ್ಟೇ, ಇನ್ನೇನು ಕನ್ನಡದ ಕಾರ್ಯಕ್ರಮಗಳು ಸಾಹಿತ್ಯ ಪರಿಷತ್ನಲ್ಲಿ ನಡೀತಿಲ್ಲ. ವರ್ಷಕ್ಕೊಂದ್ಸಲಿ ಸಮ್ಮೇಳನ ಮಾಡೋದು, ದುಡ್ಡು ಹೊಡೆಯೋದು, ಲೆಕ್ಕ ಇಲ್ಲ ಪುಕ್ಕ ಇಲ್ಲ. ತಾಲೂಕು ಸಮ್ಮೇಳನ ಆಗ್ಬೋದು, ಜಿಲ್ಲಾ ಸಮ್ಮೇಳನ ಆಗ್ಬೋದು, ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನ ಆಗ್ಬೋದು. ಕಳೆದ ಜಿಲ್ಲಾ ಸಮ್ಮೇಳನದಲ್ಲಿ ಏನು ಮಂಡ್ಯ ಸಮ್ಮೇಳನದ ಸರ್ವಾಧ್ಯಕ್ಷರಾಗಿದ್ದಂಥ ಗೋಚ ಅವರು, ಗೋ ಚನ್ನಬಸಪ್ಪನವರು ನಮ್ಮ ಜಿಲ್ಲಾ ಸಮ್ಮೇಳನ ಉದ್ಘಾಟನೆಗೆ ಬಂದಿದ್ರು. ಅಲ್ಲಿ ಒಂದು ಮಾತನ್ನು ಹೇಳಿದ್ರು ಅವರು, ಸಾಹಿತ್ಯ ಪರಿಷತ್ತು ಸರಿಯಾದ ದಿಕ್ಕಿನಲ್ಲಿ ಹೋಗ್ಲಿಲ್ಲ ಅಂದ್ರೆ, ಯಾಕಂದ್ರೆ ಮಹೇಶ್ ಜೋಶಿ ಅವರು ಹೆಸರು ಹೇಳ್ದಿರ ಹೇಳಿದ್ರು ಅವರು, ಸರ್ಕಾರ ಇದನ್ನ ತನ್ನ ತೆಕ್ಕೆಗೆ ತಗೊಂತೈತೆ, ಹುಷಾರಾಗಿ ಹೋಗ್ಬೇಕು ಸಾಹಿತಿಗಳು, ಸಾಹಿತ್ಯ ಪರಿಷತ್ ಅಧ್ಯಕ್ಷರು, ಪದಾಧಿಕಾರಿಗಳು ಅಂತ ಹೇಳಿದ್ರು. ಸಿ ಕೆ ರಾಮೇಗೌಡರು ರಾಜ್ಕುಮಾರ್ ಅಭಿಮಾನಿಗಳ ಸಂಘದ ಮೂಲಕ ಹೋರಾಟಕ್ಕೆ ಬಂದರು. ಕನ್ನಡ ಜನಶಕ್ತಿ ಕೇಂದ್ರವನ್ನ ಕಟ್ಟಿದ್ರು. ಕೇಂದ್ರ ಕನ್ನಡ ಸಾಹಿತ್ಯ ಪರಿಷತ್ತಿನ ಗೌರವ ಕಾರ್ಯದರ್ಶಿಗಳ ಕೆಲಸ ಮಾಡಿದ್ದಾರೆ. ಬೆಂಗಳೂರು ನಗರ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿ ಕೆಲಸ ಮಾಡಿ ಅಖಿಲ ಭಾರತ ಸಮ್ಮೇಳನವನ್ನು ಸಹ ನಡೆಸಿದ್ದಾರೆ. ಅಂತ ಒಬ್ಬ ಹೋರಾಟಗಾರನಿಗೆ ನೀವು ನೋಟಿಸ್ ಕೊಡ್ತಿದ್ದೀರಲ್ಲ, ಎಷ್ಟು ಸರಿ ಇದು? ಆ ಥರ ಸುಮಾರು ಜನ ಸಾಹಿತಿಗಳಿಗೆ ಪ್ರಶ್ನೆ ಮಾಡಿದಂಥವ್ರಿಗೆ ನೋಟಿಸ್ಗಳನ್ನ ಕೊಡೋದು, ಇವರು ಬೆದರಿಕೆ ಹಾಕೋದು ನಡೆಯಲ್ಲ, ನಡೆಯಲ್ಲ ಮಹೇಶ್ ಜೋಶಿ, ನಿನ್ನ ಬೆದರಿಕೆ ನಡೆಯಲ್ಲ. ಇಡೀ ಕನ್ನಡದ ಜನ ನೋಡ್ತಿದ್ದಾರೆ, ಇಡೀ ಕರ್ನಾಟಕದ ಕನ್ನಡಿಗರು ನೋಡ್ತಿದ್ದಾರೆ. ಸಾಹಿತಿಗಳು ನಮ್ಮ ಹೋರಾಟಗಾರರ ಜೊತೆ ಬರೆದಿರೋ ಇರ್ಬೋದು, ಮುಂದಿನ ಚುನಾವಣೆಗಳಿಗೆ ನಿಮ್ಮನ್ನೆಲ್ಲ ಪಾಠ ಕಲಿಸ್ತಾರೆ ಅಂತಕ್ಕಂಥ ಒಂದು ಮಾತನ್ನು ಹೇಳ್ತಾ
ಧರಣಿ ನ್ಯೂಸ್ನ ಬೆಂಬಲಿಸಿ. ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ.